ಹಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ದಮನಿತ ಸೇನಾ ಸಮಿತಿಯವರಿಗೆ. ಶಿಕ್ಷಣ ಸಂಘಟನಾ ಹೋರಾಟ ದಮನಿತ ಸೇನಾ ಸಮಿತಿ ರೀ.
ಸ್ವಲ್ಪ ಬೇಡ ಹೆಸರು ಐತೆ ಹೇಳ್ರಿ ಯಾರಿಗೆ.
ಈ ಶುಭಾರಂಭ ಮಾಡೋಣ ಅಂತ ಕೇಳ್ಕೊತೇನೆ. ಎಲ್ಲರೂ ಎದ್ದು ನಿಂತ್ಕೊಂಡು ಭಾರತ ರತ್ನ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಪೀಠಿಕೆಯನ್ನು ನಾವು ಓದಬೇಕಾಗಿದೆ. ಭಾರತದ ಜನತಾದ ನಾವು
ಸಮಾಜವಾದಿ, ಧರ್ಮ ನಿರಪೇಕ್ಷ,
ಸಮಾಜವಾದಿ,
ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ
ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯ.
ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ
ಅಂತ ನನ್ನ ಭೀಮಾ ಬಂಧುಗಳಿಗೆ ಭೀಮಾ ನಮಸ್ಕಾರಗಳು. ಇವತ್ತು ಏನು ಇಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ದಮನಿತ ಸೇನಾ ಸಮಿತಿ ಶಾಖೆ ಉದ್ಘಾಟನೆ ಸಮಾರಂಭದಲ್ಲಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಆದ ಕಾರಣ ಇಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ಸುರೇಶ್ ಅವರು ಒಂದೆರಡು ಮಾತು.
ನನ್ನ ಹೆಸರು ಪವಿತ್ರ ಗೋವಿಂದರಾಜ್ ಅಂತ. ನಾನು ದಮನಿತ ಸೇನಾ ಸಮಿತಿಯಲ್ಲಿ ಮಹಿಳಾ ಘಟಕದಲ್ಲಿ ರಾಜ್ಯಾಧ್ಯಕ್ಷ ಆಗಿದ್ದೀನಿ. ಈ ದಿನ ವಿಜಯಪುರದಲ್ಲಿ ನಮ್ಮ ದಮನಿತ ಸೇನಾ ಸಮಿತಿಯ ಒಂದು ಜಿಲ್ಲಾ ಘಟಕವನ್ನು ಎಲ್ಲರಿಗೂ ತಿಳಿದೇ ಇದೆ. ಸಂಘಟನೆಗಳು ಸಾಕಷ್ಟು ಸಂಘಟನೆಗಳನ್ನ ನೋಡಿದ್ದೀರಾ, ತುಂಬ ರಾಜ್ಯಾಧ್ಯಕ್ಷರುಗಳಿದ್ದಾರೆ. ಅದೇ ರೀತಿ ಹಳ್ಳಿ ಭಾಗದಲ್ಲೂ ಸಂಘಟನೆಗಳಿದ್ದಾವೆ. ಬಟ್ ನಮ್ಮ ಜನಗಳು ಇನ್ನೂ ಎಚ್ಚೆತ್ಕೊಂಡಿಲ್ಲ, ಸಂಘಟನೆ ಬಗ್ಗೆ ಇನ್ನೂ ತಿಳುವಳಿಕೆ ಇಲ್ಲ. ಸರ್ಕಾರದಿಂದ ಯಾವುದೇ ಸೌಲಭ್ಯ ಬಂದ್ರೂ ನಾವು ಹೇಗೆ ಅದನ್ನು ಪಡೆದುಕೊಳ್ಬೇಕು ಅನ್ನೋ ಮಾಹಿತಿ ಕೂಡ ಅವರಲ್ಲಿಲ್ಲ. ಸೊ ಅದೆಲ್ಲನೂ ಕೂಡ ನಮ್ಮ ಸಂಘಟನೆಗೆ ಬರೋರು ಅಂತ ಅಂತ ಅಲ್ಲ, ಎಲ್ಲರಿಗೂ ಕೂಡ ಅದು ಸರ್ಕಾರದ ವತಿಯಿಂದ ಪಡೆದುಕೊಳ್ಳುವಂಥ ಶಿಕ್ಷಣನ ನಮ್ಮ ಸಂಘಟನೆಯಿಂದ ನಾವು ಕೊಡ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಆಮೇಲೆ ಭಾಳಷ್ಟು ಜನ ನೋಡ್ತಿದ್ದೀವಿ, ಎಲ್ಲಿ ನೋಡಿದ್ರು ದಲಿತರ ಮೇಲೆ ದೌರ್ಜನ್ಯ, ಅದರಲ್ಲೂ ಮಹಿಳೆಯರ ಮೇಲೆ ಭಾಳಷ್ಟು ಅತ್ಯಾಚಾರಗಳಿರ್ಬೋದು, ಎಲ್ಲ ನೋಡ್ತಾ ಇದ್ದೀವಿ. ಇದೆಲ್ಲ ನಮ್ಗೆ ಏನಕ್ಕೆ ಅಷ್ಟೊಂದು ಕೊರತೆ ಅಂದರೆ ನಮ್ಮಲ್ಲಿ ಎಜುಕೇಷನ್ ಇಲ್ಲ.
ವಿದ್ಯೆ ಇಲ್ಲದ ಕಾರಣ ಇಷ್ಟೆಲ್ಲ ದಿನ ಬೆಳಗಾಯ್ತು ಅಂದ್ರೆ ನಾವು ಇದ್ರ ಬಗ್ಗೆನೇ ಬರೀ ಸರ್ಕಸ್ ಮಾಡ್ಕೊಂಡು ಬರ್ತಾ ಇದೀವಿ. ಇಲ್ಲಿ ಬೆಳೆಯೋರು ಬೆಳಿತಾನೆ ಇದ್ದಾರೆ. ಸವರ್ಣೀಯರ ಒಂದು ನಮ್ಮ ಮೇಲೆ ಏನ್ ಸರ್ಕಸ್ ನಡೀತಾ ಇದೆ ಅದನ್ನ ನಾವು ದಬ್ಬಾಳಿಕೆಯನ್ನ ಸಹಿಸ್ಕೊಂಡು ಬರ್ತಾ ಇದೀವಿ. ಇದನ್ನೆಲ್ಲ ಸಹಿಸ್ಕೋಬಾರ್ದು. ಯಾಕೆ ಸಹಿಸ್ಕೋಬೇಕು ನಾವು? ನಾವು ತಿರುಗ್ ಬೀಳೋದು ಯಾವಾಗ? ಈಗ ನಾವು ಏನೂ ಕಲೀಲಿಲ್ಲ ಅಂತ ಅಂದ್ರೆ ಬಾಬಾ ಸಾಹೇಬ್ರು ನಮ್ಮಂತವ್ರಿಗೆ ಕೊಟ್ಟೋದ್ರು. ಆಮೇಲೆ ಈ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅನ್ನೋದನ್ನ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಕಟ್ಟೋದ್ರು, ಅಂತ ಮಹಾನ್ ಭಾವರು ಕಟ್ಟೋದ್ರು. ಇವತ್ತು ಅಂತ ಬಹಳಷ್ಟು ಆಗೋಗಿದ್ದಾವೆ, ಸಾವಿರಾರು ಸಂಘಟನೆಗಳಾಗಿದ್ದಾವೆ. ಅಲ್ಲಿ ಯಾರು ಏನು ಅಂತ ಅಂತಾನೆ ಗೊತ್ತಾಗ್ತಿಲ್ಲ. ಹಂಗಾಗಿ ನಾವು ದಮನಿತ ಸೇನಾ ಸಮಿತಿ ಅಂತ ಇಟ್ಟಿದ್ದೀವಿ. ಬಹಳಷ್ಟು ಜನಕ್ಕೆ ಕನ್ಫ್ಯೂಸ್ ಆಗುತ್ತೆ, ಇದೇನಪ್ಪ ಹೆಸರಿಟ್ಟಿದ್ದಾರೆ, ದಮನಿತ ಅಂದ್ರೇನು ಅಂತ. ಈಗ ಕೋರ್ಟ್ ಆದೇಶ ಇದೆ, ತಮ್ಗೆಲ್ಲ ಇದು ನಿಮ್ ಗಮನಕ್ಕೆ ಇದೆಯಾ ಇಲ್ಲ ಗೊತ್ತಿಲ್ಲ. ದಲಿತರು ಅಂತ ಪದ ಬಳಕೆ ಆಗ್ಬಾರ್ದು ಅಂತ ಅನ್ನೋ ಕಾರಣದಿಂದ ನಾವು ಅದನ್ನ ರಿಜಿಸ್ಟ್ರೇಷನ್ ಆಗಲ್ಲ ಅನ್ನೋದು ಒಂದು ರೀಸನ್ಗೋಸ್ಕರ ನಾವು ದಮನಿತ ಅಂತ ಇಟ್ಟಿದೀವಿ. ದಲಿತ ಅನ್ನೋ ಪದದ ಇನ್ನೊಂದು ಅರ್ಥನೇ ದಮನಿತ ಅಂತ. ದಮನಿತ ಅಂದ್ರೆ ತುಳಿತಕ್ಕೊಳಗಾದವರು ಅಂತ ನಾವು ಹೆಸರನ್ನ ಸೆಲೆಕ್ಟ್ ಮಾಡಿ, ಇದು ಕೂಡ DSS ಅಂತಾನೆ ಬರ್ತದೆ.
ಸುರೇಶ್ ಎಚ್ ರಾಜ್ಯಾಧ್ಯಕ್ಷರು ಒಂದೆರಡು
ಈಗ ಫಸ್ಟು ಪದಾಧಿಕಾರಿಗಳ ಆಯ್ಕೆ ಮಾಡ್ತಾರಲ್ಲ, ಆಮೇಲೆ
ಒಂದೆರಡು ಮಾತು ಮಾತಾಡ್ಬೇಕು.
ಹೌದು.
ಆಯ್ಕೆ ಮಾಡಿ
ಪೋಸ್ಟಿಂಗ್ ಇದೆಲ್ಲ ಕೊಟ್ಟಾದ್ಮೇಲೆ ಆಮೇಲೆ ಏನು ಇದೆಯೋ ಅದ್ರ ಬಗ್ಗೆ ಮಾತಾಡಬೇಕು.
ಪದಾಧಿಕಾರಿ
ಏನು ಈ ದಿನ ಕಾರ್ಯಕ್ರಮ ನಾವು ವಿಜಯಪುರ, ಆಗಿನ ಬಿಜಾಪುರ, ಈಗಿನ ವಿಜಯಪುರ ಜಿಲ್ಲೆಗೆ ಬೆಂಗಳೂರಿಂದ ನಾವು ರಾಜ್ಯ ಸಮಿತಿ ದಮನಿತ ಸೇನಾ ಸಮಿತಿಯಿಂದ ಬಂದಿದ್ದೀವಿ. ಸೊ ಈ ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸಬೇಕಂತ ಹೇಳ್ಬಿಟ್ಟು ನಿಮ್ಮ ಲಕ್ಷ್ಮಣ ಚಲವಾದಿ ಅವರನ್ನ ನಾವು ಆಯ್ಕೆ ಮಾಡಿದ್ದೀವಿ. ಜಿಲ್ಲಾ ಸಮಿತಿಯಲ್ಲಿ ಜಿಲ್ಲಾಧ್ಯಕ್ಷರಾಗಿ ಇವರನ್ನು ಆಯ್ಕೆ ಮಾಡಿ ಇವತ್ತು ಈ ದಿನದಲ್ಲಿ ನಾವು ಆಯ್ಕೆ ಮಾಡ್ತಾ ಇದ್ದೀವಿ. ಸೊ ಅವರಿಗೆ ನಮ್ಮ ಒಂದು
ಇಲ್ಲಿದೆ.
ಈ ಜಿಲ್ಲೆಗೆ ನಾವು ಆಯ್ಕೆ ಮಾಡ್ತಾ ಇದ್ದೀವಿ. ಈ ಜಿಲ್ಲೆಗೆ ಅವರನ್ನು ಆಯ್ಕೆ ಮಾಡಿ ಈ ಜಿಲ್ಲೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಎಷ್ಟು ತಾಲೂಕು ಬರ್ತೈತೆ ನಿಮ್ಗೆ?
ತಾಲೂಕು ಐದು, ಈಗ ಐದು ಅದಾವ ಸರ್.
ತಾಲೂಕು
ಹೊಳೆ ಈಗ ಹೊಳೆ ಐದು, ಎರಡು
5 ತಾಲೂಕು, 5 ತಾಲೂಕು
ಹಾಂ,
ಹೊಳೆ ಐದ ಹೊಸದಾಗಿ ಆಗ್ಯಾವ ರೀ.
ಈಗ ಒಳ್ಳೆ ಐದು ಹೊಸ್ದಾಗಿ
ಹೊಸದ 5 ಟೋಟಲ್ ಎಷ್ಟಿದಾವೆ?
11 ಆಗ್ಯಾವ
11
ಅಲ್ಲ
5 ಅಂತ ಇದೆಯಾ?
ಸರ್. ಟೋಟಲ್ 11 ಆಗ್ಯಾವ ಸರ್.
11 ತಾಲೂಕು. 11 ತಾಲೂಕು ಉಸ್ತುವಾರಿನೂ ಇವರಿಗೆ ನಾವು ಸಂಪೂರ್ಣವಾಗಿ ಜವಾಬ್ದಾರಿನ ಕೊಡ್ತಾ ಇದ್ದೀವಿ, ಸರಿನಾ? ಎಲ್ಲರೂ 11 ತಾಲೂಕಿಗೂ ಇವರೇ ಜವಾಬ್ದಾರಿ ಇರ್ತಾರೆ. ಏನೇ ಒಂದು ನೀವು ಇವ್ರ ಹಂತದಲ್ಲಿ ಏನೇ ಒಂದು ಕಾರ್ಯಕ್ರಮ ಮತ್ತೊಂದು ಹೋರಾಟಗಳಾಗ್ಲಿ ಕಾರ್ಯಕ್ರಮಗಳಾಗ್ಲಿ ಏನೋ ಒಂದು ನಡಿಬೇಕಂತ ಹೇಳಿದ್ರು ಇವ್ರ ಹಂತದಲ್ಲೇ ನಾವು ಮುಂದುವರ್ಸ್ಬೇಕು. ಇದನ್ನ ರಾಜ್ಯ ಸಮಿತಿ ತೀರ್ಮಾನ ಮಾಡಿದೆ. ಆ ತೀರ್ಮಾನ ಮಾಡಿರೋದಕ್ಕೋಸ್ಕರ ಇವತ್ತು ಅವರನ್ನ ಈ ಒಂದು ವಿಜಯಪುರದ ಜಿಲ್ಲಾಧ್ಯಕ್ಷರಾಗಿ ನೇಮಕ ಮಾಡ್ತಾ ಇದ್ದೀವಿ. ಆ ನೇಮಕಾತಿ ಆದೇಶ ಪತ್ರನ ನಮ್ಮ ರಾಜ್ಯ ಸಂಸ್ಥಾಪಕ ರಾಜ್ಯರಾದ ಗೋವಿಂದರಾಜರವರ ಸಮ್ಮುಖದಲ್ಲಿ, ನಿಮ್ಮೆಲ್ಲರ ಸಮ್ಮುಖದಲ್ಲಿ ಅವ್ರಿಗೆ ಇವಾಗ ನೀಡಿ ಅವರನ್ನ ಇದು ಮಾಡ್ತಾ ಇದ್ದೀವಿ. ಬನ್ನಿ ಸ್ವಾಮಿ. ಈ ಕಡೆ ಬನ್ನಿ.
ಈಗ ನಮ್ಮ ಲಕ್ಷ್ಮಣ ಚಲವಾದಿ ಅವ್ರನ್ನ ಈ ವಿಜಯ ನೇಮಕಾತಿ ಪತ್ರ ಕೊಡೋದ್ರ ಮುಖಾಂತರ ಅವರನ್ನ ಆಯ್ಕೆ ಮಾಡ್ತಾ ಇದ್ದೀವಿ.
ಜೋರಾಗಿ ಒಂದ್ಸಲ ಜೈ ಭೀಮ್ ಬನ್ನಿ.
ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್. ದಮನಿತ ಸೈನ್ಯಕ್ಕೆ, ದಮನಿತ ಸೈನ್ಯಕ್ಕೆ ಜೈ ಭೀಮ್, ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ನಮ್ಮ ಒಂದು ನೇಮಕಾತಿ ಆದೇಶ ಪತ್ರದ ಮುಖಾಂತರ ಅವರನ್ನು ಇವತ್ತು ಆಯ್ಕೆ ಮಾಡ್ತಾ ಇದೀವಿ.
ಸಮಿತಿಗೆ
ಮಾಡಲಾಗಿದೆ.
ಓಕೆ.
ನಮ್ಮ ಕೃತಿಯರಪ್ಪ.
ಅವ್ರಿಗೆ ಕೊಡು, ಅವ್ರಿಗೆ ಕೊಡು, ಫ್ಲಾಗ್ ಅವ್ರಿಗೆ.
ಅವ್ರು ಇಟ್ಕೊಬೇಕು, ಅವ್ರು ಇಟ್ಕೊಂತಾರೆ.
ಬರ್ರಿ ಸರ್.
ಚಪ್ಪಾಳೆ ಬರ್ಲಿ ಹೋಗ್ತೇವೆ.
ಓಕೆ.
ದಮನಿತ ಸೇನಾ ಸಮಿತಿಗೆ.
ಜೊತೆಲಿ ಇರ್ಬೇಕು.
ಒಂದ್ಸಲ ಜೈ ಭೀಮ್ ಜೈ ಭೀಮ್ ಹೇಳ.
ಜೈ ಭೀಮ್.
ಗೋಡ್ರಿಂದ ಹೋಗಿ ಬಿಡ್ರಿ. ಇಲ್ಲ ಮೇಡಮ್, ಅವ್ರು ಕಾಲು ಹಿಡ್ಕೋತಾರೆ ಅವ್ರು ಹೋಗಿ.
ಬರ್ರಿ ಬರ್ರಿ ವಯಸ್ಸವ್ರೆ.
ಈ ದಿನ ಗ್ರಾಮ ಶಾಖೆಯ ಪದಾಧಿಕಾರಿಗಳಾಗಿ ಆಯ್ಕೆ ಮಾಡ್ತಾ ಇದ್ದೀವಿ.
ಹಾಂ, ಓಕೆ.
ದಮನಿತ ಸೇನಾ ಸಮಿತಿಗೆ.
ಇವತ್ತು ಈ ದಿನ ಆಯ್ಕೆ ಮಾಡ್ತಾ ಇದ್ದಾರೆ ಅವರು.
ಬರ್ರಿ, ಓಕೆ.
ಜಯವಾಗಲಿ ದಮನಿತ ಸೇನಾ ಸಮಿತಿಗೆ ಜಯವಾಗಲಿ.
ಇರ್ಲಿ, ಅದೆಲ್ಲ ಏನ್ ನಮ್ಗೆ ನಮ್ದಲ್ಲ, ನಿಮಗೆ ನಿಮಗೆ ನಾವಲ್ಲ, ನಮ್ದು ನೀವು ಬೇರೆ ನಾವು ಬೇರೆನಾ? ಎಲ್ಲ ಒಂದೇ ಮನೆಯವ್ರು ಇವಾಗ.
ಓಕೆ, ಬರ್ರಿ ಸರ್.
ಇದಿನ ವಿಜಯಪುರ ಈಗಿನ ವಿಜಯಪುರ ಜಿಲ್ಲೆ ನೂತನವಾಗಿ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮನ ಈ ದಿನ ನಾವು ಹಮ್ಮಿಕೊಂಡಿದ್ವಿ. ಬೆಂಗಳೂರಿಂದ ಬಂದಿದ್ವಿ, ರಾಜ್ಯ ಸಮಿತಿ ವತಿಯಿಂದ ಬಂದಿರ್ತಕ್ಕಂಥ ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾದಂಥ ಗೋವಿಂದರಾಜರವರೇ, ರಾಜ್ಯ ಯುವ ಘಟಕದ ಅಧ್ಯಕ್ಷರಾದಂಥ ಹರೀಶ್ ಅವರೇ ಹಾಗೂ ರಾಜ್ಯ ಮಹಿಳಾ ಘಟಕದ ಪವಿತ್ರ ಗೋವಿಂದರಾಜರವರೇ, ಬೆಂಗಳೂರು ನಗರ ಅಧ್ಯಕ್ಷರಾದಂಥ ಯಶವಂತರವರೇ, ಬಿಜಾಪುರ ಜಿಲ್ಲೆಯ ನೂತನವಾಗಿ ಆಯ್ಕೆಯಾಗಿರುವಂತ ಲಕ್ಷ್ಮಣ ಚಲವಾದಿರವರೇ, ಭೀಮಪ್ಪ ದೊಡ್ಡೀರಪ್ಪ ರವರೇ, ಆಮೇಲೆ ಯಮನಪ್ಪ ಪ್ರಧಾನ ಕಾರ್ಯದರ್ಶಿಗಳಾದಂಥ ಅವರು, ಆಮೇಲೆ ಮೌನೇಶ್ ಪದಾಧಿಕಾರಿಗಳು,
ಮೌನೇಶ್ ಈರಪ್ಪ.
ಯಲಗೂರದಪ್ಪ ಬಸವಣ್ಣಪ್ಪ ಕಾರ್ಯದರ್ಶಿಗಳು, ಯಲಗೂರಪ್ಪ ಅಪ್ಪಾಜಪ್ಪ ಅವರು ಜಿಲ್ಲಾ ಉಪಾಧ್ಯಕ್ಷರು, ತಿಪ್ಪಣ್ಣ ಯವಣಪ್ಪ ಚಲವಾದಿ ಪ್ರಧಾನ ಕಾರ್ಯದರ್ಶಿಗಳು ನಿಡಗುಂದಿ ತಾಲೂಕು ಅವರು, ಮತ್ತೆ ಮುತ್ತು ಚಲವಾದಿ ಕಾರ್ಯದರ್ಶಿ ವಿಜಯಪುರ ಜಿಲ್ಲೆ ಅಲ್ಲ, ಕಾರ್ಯದರ್ಶಿ ಅಲ್ವಾ ಅವರು, ವಿಜಯಪುರ ಜಿಲ್ಲೆ ಅಲ್ವಾ ಅವರು. ನಂತರ ಮಹೇಶ್ ಕುಸಣಪ್ಪ ಚಲವಾದಿ ಕಾರ್ಯದರ್ಶಿ, ಶಿವಾಜಿ ಕಾರ್ಯದರ್ಶಿ, ಮುತ್ತು ಚಲವಾದಿ ಅವರು ಕಾರ್ಯದರ್ಶಿ, ಮಹೇಶ್ ಅವರೇ, ಮಹೇಶ್ ಹನುಮಂತ ಚಲವಾದಿ ಸಮಿತಿ ಸದಸ್ಯರು, ಶ್ರೀಕಾಂತ್ ಚಲವಾದಿ ಅವರು ಸಮಿತಿ ಸದಸ್ಯರು, ಬಸಲಿಂಗಪ್ಪ ಯಮಣಪ್ಪ ಚಲವಾದಿ ನಿಡಗುಂದಿ ತಾಲೂಕು ಅಧ್ಯಕ್ಷರು, ಮೌನೇಶ್ ವಿದ್ಯಾರ್ಥಿ ಒಕ್ಕೂಟದಲ್ಲಿರುವಂತಹ ನಮ್ಮ ಸದಸ್ಯರು, ಗೌರೀಶ್ ಈರಪ್ಪ ಚಲವಾದಿ ಗ್ರಾಮ ಶಾಖೆ ಹೆಬ್ಬಾಳ ಅವರು, ಸಿದ್ದು ಚಲವಾದಿ ಗ್ರಾಮ ಶಾಖೆ ಸಮಿತಿ ಸದಸ್ಯರು. ಅದೇ ರೀತಿಯಾಗಿ ನೂತನವಾಗಿ ನಮ್ಮ ಈ ಒಂದು ವಿಜಯಪುರ ಜಿಲ್ಲೆಗೆ ಮಹಿಳಾ ಘಟಕದ ವತಿಯಿಂದ ಆಯ್ಕೆಯಾಗಿರುವಂತ ಸುನೀತಾ ಹೊಸಮನಿರವರಿಗೆ ಎಲ್ಲರಿಗೂ ನಾನು ಸ್ವಾಗತವನ್ನು ಬಯಸ್ತಾ, ಏನ್ ಈ ದಿನ ನಾವು ಇಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡೋದಕ್ಕೆ ಬಂದಿದ್ದೀವಿ. ನಮ್ಮ ಉದ್ದೇಶ ನಮ್ದಿದೆ ದಮನಿತ ಸೇನಾ ಸಮಿತಿ ಅಂತ. ನಿರ್ಗತಿಕರು ನಮ್ಮನ್ನ ಯಾವ ಮಟ್ಟಕ್ಕೆ ಇದುವರೆಗೂ ನಮ್ಮನ್ನ ಮುಂದಕ್ಕೆ ಬರದೆ ನೀವು ಅಲ್ಲೇ ಇರಿ, ಅಲ್ಲೇ ನಿಮ್ಮ ಏನ್ ಕೆಲಸ ನೀವು ಹಳ್ಳಿ ಭಾಗದಲ್ಲೇ ಅಲ್ಲೇ ಇರಿ, ಹೊರಗಡೆ ಬರ್ಬೇಡ್ರಿ ಅನ್ನೋ ಒಂದು ವರ್ತನೆಯನ್ನ ಉಳಿಸ್ಕೊಂಡ್ಬಿಟ್ಟವ್ರೆ ಎಲ್ಲಾ ಅಧಿಕಾರಿ ವರ್ಗದವರು, ಚುನಾಯಿತ ವರ್ಗದವರು, ಪ್ರತಿಯೊಬ್ಬರು ನಮ್ಮನ್ನ ಅಲ್ಲೇ ಇಟ್ಟಿದ್ದಾರೆ. ಬಟ್ ನಾವು ಈ ಒಂದು ಚಳುವಳಿನ ಕಟ್ಟಿರೋದು ಏನಕ್ಕೆ ಅಂತ ಹೇಳಿದ್ರೆ, ನಮ್ಮ ಸಮುದಾಯ ಯಾವತ್ತೂ ತುಳಿತಕ್ಕೆ ಒಳಗಾಗ್ಲೇ ಇರಲೇಬಾರ್ದು, ಒಂದಲ್ಲ ಒಂದ್ ದಿವಸ ಮುಂದೆ ಬರಬೇಕು. ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ಅರಿವಿರೋದಿಲ್ಲ. ಸೊ ಆ ಅರಿವನ್ನ ಮೂಡಿಸೋದಕ್ಕೋಸ್ಕರನೇ ನಾವು ಚಳುವಳಿಯನ್ನ ಕಟ್ಕೊಂಡು, ಎಲ್ಲ ಕಡೆ ಚಳುವಳಿಯನ್ನ ಕಟ್ಕೊಂಡು, ಎಲ್ಲ ನಮ್ಮ ಜನಗಳನ್ನ ಪ್ರತಿಯೊಂದು ವಿಚಾರಗಳನ್ನ ಅವ್ರಿಗೆ ಒಗ್ಗೂಡಿಸಿ ಅವ್ರಿಗೆ ತಿಳುವಳಿಕೆ ಕೊಟ್ಟು ಅವ್ರನ್ನ ಮುಂದೆ ತರಬೇಕಂತ ಹೇಳ್ಬಿಟ್ಟು ನಾವು ಈ ಚಳುವಳಿಯನ್ನು ಕಟ್ಟಿದ್ದೀವಿ.
ಇದರಲ್ಲಿ ಇನ್ನೊಂದು ಅರ್ಥ ಇದೆ. ನಮ್ಮ ಲಕ್ಷ್ಮಣಪ್ಪ ಹೇಳ್ದಂಗೆನೆ ನಮ್ಗೆ ಈಗ ಅರಿವಾಯ್ತು. ಧಮ ಅಂತ ಹೇಳಿದ್ರೆ ಧಮ್ಮ, ಒಂದು ಬುದ್ಧನ ವಿಚಾರಗಳನ್ನ ತಿಳ್ಕೊಳ್ಬೋದು ಅಂತ ಹೇಳ್ಬಿಟ್ಟು, ಆಯ್ತಾ? ನಮ್ಮ ಇದನ್ನ ನೀವು ಮೊದಲೇ ತಿಳ್ಕೊಳ್ಬೇಕು. ದಮನಿತ ಅಂತ ಹೇಳಿದ್ರೆ ನಾವು ದಲಿತನ ಪದನ ಇಡ್ಬೇಕಂತ ಹೇಳಿದ್ರೆ, ನಮ್ಮ ಮೇಡಮ್ ಹೇಳ್ದಂಗೆ ದಲಿತ ಅಂತ ಇಡ್ಬೇಕಂತ ಹೇಳಿದ್ರೆ ಅದು ಕಾನೂನಾತ್ಮಕವಾಗಿ ಅದು ಒಗ್ಗೂಡೋದಿಲ್ಲ. ಇನ್ಮೇಲೆ ಅದನ್ನೆಲ್ಲ ತೆಗ್ದ್ಬಿಡ್ತಾರೆ. ಸರ್ಕಾರದ ಸುತ್ತೋಲೆಯಲ್ಲೇ ದಲಿತನ ಪದನ ತೆಗೆದ್ಬಿಟ್ಟು ಅದನ್ನ ಏನೋ ಒಂದು ಬೇರೆ ಪದನ ಇಡ್ಬೇಕಂತ ಹೇಳ್ಬಿಟ್ಟು ಅದನ್ನ ಡಿಸ್ಕಷನ್ ನಡೀತಾ ಇದೆ, ಅದನ್ನ ತೆಗೆದ್ಬಿಡ್ತಾರೆ. ನಿಧಾನವಾಗಿ ದಲಿತನ ಪದ ನಿಧಾನಕ್ಕೆ ಎಲ್ಲ ಬಳಕೆ ಬರೋದನ್ನ ನಿಷೇಧ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರನೇ ದಮನಿತ, ದಮನಿತ ಅಂತ ಹೇಳಿದ್ರೆ ಎಷ್ಟೋ ಜನಕ್ಕೆ ದಮನಿತ ಅಂತ ಹೇಳಿದ್ರೆ ಗೊತ್ತಿಲ್ಲ. ದಮನಿತ ಅಂದ್ರೆ ತುಳಿತಕ್ಕೆ ಒಳಗಾದವರು, ಹಿಂದುಳಿದವರು, ನಿರ್ಗತಿಕರಲ್ಲಿ ಇರುವಂತವ್ರು. ಅವ್ರನ್ನ ನಾವು ಒಂದು ಸೇನೆಯ ಮುಖಾಂತರ ಒಂದು ಸಮಿತಿ ಮಾಡಿ ಅವ್ರಿಗೆ ಒಂದು ಶಿಕ್ಷಣ ರೀತಿಯಲ್ಲಿ ಕೊಟ್ಟು ಅವ್ರನ್ನ ಚಳುವಳಿ ಕರೆದು ನಾವು ಚಳುವಳಿನ ಮುಂದೆ ತಗೊಂಡು ಹೋಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಯಾರಿಗೆ ಯಾವುದೇ ರೀತಿಯ ಏನೇ ತೊಂದರೆಗಳಾದ್ರೂ ಆ ಚಳುವಳಿ ಮುಖಾಂತರ ನೀವು ಅದನ್ನ ಬಗೆಹರಿಸ್ಕೊಂಡು ಮುಂದಕ್ಕೆ ಹೋಗ್ಬೇಕು. ಪ್ರಶ್ನೆ ಮಾಡೋ ಒಂದು ಮನಸ್ಸಿರ್ಬೇಕು ನಿಮ್ಗೆಲ್ಲ. ಯಾರೋ ಒಬ್ರು ಏನೋ ಹೇಳ್ತಾರೆ ಅಂತ ಹೇಳಿದ್ರೆ ಅದನ್ನ ಕೇಳ್ಕೊಂಡು ಸುಮ್ಮನೆ ಇರ್ಬಾರ್ದು, ಪ್ರಶ್ನೆ ಮಾಡ್ಬೇಕು. ಬಾಬಾ ಸಾಹೇಬ್ರ ಒಂದು ಮಾತು ಹೇಳಿದ್ದಾರೆ, ಪ್ರಶ್ನಿಸದೆ ಯಾವುದನ್ನು ನೀನು ಒಪ್ಪಬೇಡ ಅಂತ ಹೇಳಿ. ನಮ್ಮಲ್ಲಿ ಎಷ್ಟೋ ಜನ ನಾವಿವತ್ತು ಬಾಯಿ ಮುಚ್ಚಿಸ್ಬಿಡ್ತಾರೆ. ನಾವೇನೇ ಒಂದು ಯಾವ್ದೇ ಒಂದು ತಪ್ಪು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಕೇಳಕ್ ಹೋದ್ರೆ ಅದನ್ನ ನಮ್ಮ ಬಾಯಿ ಮುಚ್ಚಿಸ್ಬಿಡ್ತಾರೆ, ನೀನ್ ಯಾರೋ ಕೇಳೋದಕ್ಕೆ ಅದನ್ನೆಲ್ಲ ಅಂತ. ಸೊ ಈ ಒಂದು ಮನಸ್ಥಿತಿನ ನೀವೆಲ್ಲರೂ ಬೆಳೆಸ್ಕೊಳ್ಬೇಕು. ಯಾವುದೇ ಒಂದು ವಿಚಾರನಾಗ್ಲಿ ನೀವು ದಯವಿಟ್ಟು ಯಾರೇ ಏನೇ
ಇವಾಗ ಇವರು ಪ್ರಶ್ನೆ ಮಾಡಿದ್ರು ಯಾರಿಗೋ ಒಬ್ರಿಗೆ ಇಲ್ಲಿ ಗೌಡ್ರ ಹತ್ರ ಹೋಗ್ಬೇಡಲೇ ಅಂತ, ಆ ಥರ ಎಲ್ಲರೂ ಮೈಗೂಡಿಸ್ಕೋಬೇಕು. ಇದು ಆ ಮೈಗೂಡಿಸ್ಕೊಂಡಾಗಲೇ ನಾವು ಮೇಲ್ಜಾತಿಯವ್ರನ್ನ ತುಳಿಯೋಕ್ಕೆ ಸಾಧ್ಯ. ಇಲ್ಲ ಅಂದರೆ ಮೇಲ್ಜಾತಿಯವ್ರ ಹತ್ರ ನಾವು ಗುಲಾಮರಾಗಿ ಇನ್ನ ನಾವು ಕೈ ಕೆಳಗಡೆನೆ ಕೆಲಸ ಮಾಡ್ಕೊಂಡು ಇರಬೇಕಾಗುತ್ತೆ. ಯಾಕೆಂದರೆ ಶಿಕ್ಷಣ ಜೊತೆ ಬಾಬಾ ಸಾಹೇಬ್ರು ಬುಕ್ ಓದ್ರಿ, ಬುಕ್ ಹೋದ್ರೆ ಚರಿತ್ರೆಗಳು ಹೋದ್ರೆ ಸ್ವಲ್ಪ ಕೆಲವು ತಿಳುವಳಿಕೆಗಳು ಸಿಗುತ್ತೆ ನಿಮಗೆ. ಯಾವ ಥರ ಪ್ರಶ್ನೆ ಮಾಡೋದಿದೆ, ಕಾಯ್ದೆ ಬುಕ್ಗಳಿದೆ, ಸಂವಿಧಾನ ಬುಕ್ ಓದ್ರಿ, ಫ್ರೀ ಇರೋ ಟೈಮ್ ದಿವಸಕ್ಕೆ ಒಂದೊಂದು ಪೇಜ್ ಓದ್ರಿ ಸಂವಿಧಾನ ಪುಸ್ತಕ, ಅವ್ನಿಗೆ ಗೊತ್ತಾಗುತ್ತೆ ಸಂವಿಧಾನದಲ್ಲಿ ನಾವು ಏನೇ ಪ್ರಶ್ನೆ ಮಾಡ್ಬೋದು, ನಮ್ಗೇನೋ ಸವಲತ್ತುಗಳಿದೆ ಅನ್ನೋದು ಸಿಗುತ್ತೆ. ಇವಾಗ ನೋಡಿ, ಇವಾಗ ಮೊನ್ನೆ ಎಲ್ಲ ಧರ್ಮಸ್ಥಳ ಎಲ್ಲ ಹೋಗ್ತಾ ಇದ್ದಾರೆ. ಅದೇನಕ್ಕೆ ಅವ್ರು ರಾಜಕೀಯವಾಗಿ ಹೋಗ್ತಾ ಇರೋದೆ. ಅವ್ರ ಹೆಣ್ಮಗು ಅನ್ಯಾಯ ಆಗಿದೆ ಹೋರಾಟ ಮಾಡೋ ಅಂತ ಯಾರು ಹೋಗ್ತಾ ಇಲ್ಲ, ರಾಜಕೀಯವಾಗಿ ಹೋಗ್ತಾ ಇರೋದು. ನಾವು ಆ ಥರ ರಾಜಕೀಯವಾಗಿ ಬಕೆಟ್ ಇಟ್ಕೊಂಡು ಯಾರನ್ನ ನಾವು ಮುಂದೆ ಕರ್ಕೊ ಬರಬೇಕು, ಅವ್ರ ಮುಂದೆ ಅವ್ರ MLA ಮುಂದೆ ತರಬೇಕು ಅನ್ನೋ ಕೆಲಸ ಮಾಡಿ ನೀವು ಬೆಳೀರಿ. ನೀವು ಒಂದು ದಿವಸ MLA ಆಗ್ರಿ, ಪಂಚಾಯತ್ ಅಧ್ಯಕ್ಷರಾಗ್ರಿ, ಸಂಘಟನೆ ಕಟ್ಟಿ ಗುರುತಿಸ್ಕೊಳ್ಳಿ, ನೀವು ಬೆಳೀರಿ. ಸರ್ಕಾರ ಹಂತದಲ್ಲಿ ನೀವು ಬೆಳಿಬೇಕು. ಇಲ್ಲಿ ನೀವು ಮಾಡೋ ಹೋರಾಟ ವಿಧಾನಸೌಧಕ್ಕೆ ತಲುಪೋ ಥರ ಇರಬೇಕು. ಇವಾಗ ನಮ್ಮ ಇವರು ಬಸನಗೌಡ ಪಾಟೀಲ್ ಇವ್ರು ಇರಬೇಕು ನೋಡಿ, ಅವ್ರು ಏನ್ ಮಾಡ್ತಾರೆ ಏನೋ, ಇಡೀ ವಿಧಾನಸೌಧನೇ ಶೇಕ್ ಮಾಡ್ತಾರೆ ಕುಂತ್ಕೊಂಡ್ರೆ. ಆ ಥರ ನೀವು ಪ್ರಶ್ನೆ ಮಾಡುವಂಥರ ಆಗ್ಬೇಕು.
ಆವಾಗಲೇ ಸಂಘಟನೆಗೆ ಬಾಬಾ ಸಾಹೇಬ್ರಿಗೆ ಒಂದು ಹೆಸರು ಬಂದಂತಾಗುತ್ತೆ. ಹಾಗಾಗಿ ಇಲ್ಲಿ ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಡ್ತಾ ನಿಮ್ಗೆಲ್ಲರಿಗೂ ಧನ್ಯವಾದಗಳು ಅಂತ ಹೇಳಿ.
ಎಲ್ಲದಕ್ಕೂ ನೀವು ನಿಂತು ಒಂದು ಒಳ್ಳೆಯ ಹೆಸರು ಮಾಡಬೇಕು, ವಿತ್ ಅನ್ಯಾಯ ಆಗಿರೋರಿಗೆ ನ್ಯಾಯ ಕೊಡಿಸ್ಬೇಕು. ಈ ರೀತಿಯಲ್ಲಿ ನೀವು ಚಳವಳಿ ಬೆಳೆಸ್ಕೊಂಡು ಹೋಗ್ಬೇಕು. ಅದಾದ್ಮೇಲೆ ಇವಾಗ ಏನು ಈ ಪದಾಧಿಕಾರಿಗಳು ಇದ್ದಿದ್ದೀರಿ ಜನ, ನೆಕ್ಸ್ಟ್ ಈ ಚಳವಳಿ ಇವಾಗ ಕಟ್ಟಿರೋಂಥ ನಮ್ಮ ದಮನಿತ ಸೇನಾ ಸಮಿತಿನ ಇನ್ನು ಎಷ್ಟಾಗುತ್ತೆ ಈ ಜಿಲ್ಲೆಯಲ್ಲಿ ಅದಕ್ಕಿಂತ ಜಾಸ್ತಿ ನೀವು ಹೆಸರು ಮಾಡಬೇಕು. ಆಮೇಲೆ ಲಕ್ಷ್ಮಣ್ ಅವ್ರನ್ನ ಏನೇ ಇದ್ರು ಕುಂದು ಕೊರತೆ ಅವ್ರ ಹತ್ರ ಕುತ್ಕೊಂಡು ನೀವು ಕೇಳಬೇಕು. ಏನೇ ಮುಂದಕ್ಕೆ ಹೋಗ್ಬೇಕಂದ್ರೆ ಅವ್ರ ಹತ್ರ ನೀವು ವಿಚಾರ ತಿಳ್ಕೊಳ್ಬೇಕು. ಇಲ್ಲ ಅವ್ರಿಗೊಂದು ಗೊತ್ತಿಲ್ಲ ಅಂದ್ರೆ ನೀವೆಲ್ಲ ಕುತ್ಕೊಂಡು ಅವ್ರಿಗೆ ಇಲ್ಲ ಅಣ್ಣ ಈ ಥರ ಮಾಡಿದ್ರೆ ಇದು ಸರಿ, ಈ ಥರ ನೀವೆಲ್ಲ ಒಗ್ಗಟ್ಟಿಂದ ಹೋದರೆ ಈ ಚಳವಳಿಗೆ ಇದು ಇವಾಗ ಏನು ಬಲ ಬಂದಿದೆಯೋ ಅದಕ್ಕಿಂತ ಇನ್ನೂ ನೂರಷ್ಟು ಬಲ ಬರುತ್ತೆ. ಈ ಮಾತು ನಾನು ಹೇಳೋದಕ್ಕೆ.
ಎಲ್ಲರಿಗೂ ಹಂಗೆ ಎಷ್ಟು ಜನ
ಬರ್ರಿ.
ಹೂವಿನ
ಇಲ್ಲ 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 ಅವ್ರು ಸಪ್ರೇಟ್.
ತಾಲೂಕು ಅಧ್ಯಕ್ಷ.
ತಡ್ಕ.
ದಮನಿತ ಸೇನಾ ಸಮಿತಿ ರಾಜ್ಯ ಸಮಿತಿ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಹಾಗೂ ವಿಜಯಪುರ ಜಿಲ್ಲೆಯ ದಮನಿತ ಸೇನಾ ಸಮಿತಿ ರೀ ದಿನಾಂಕ 31-8-2021ರಂದು ವಿಜಯಪುರದಲ್ಲಿ ಹೊಸ ಪ್ರವೇಶ ಮಂದಿರದಲ್ಲಿ ಮಾಡಲಾಯಿತು. ಮತ್ತು ಹಾಗೂ ರಾಜ್ಯ ಅಧ್ಯಕ್ಷರಾದ ಗೋವಿಂದರಾಜ್ ಜಿ ಇವರ ನೇತೃತ್ವದಲ್ಲಿ ಹಾಗೂ ಇನ್ನುಳಿದ ಉಪಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ನೇಮಕ ಮಾಡಲಾಯಿತು. ಇಷ್ಟು ಹೇಳಿ ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭೀಮ್, ಜೈ ಪ್ರಭು.
ನಿಮ್ಮ ಹೆಸರು ಹೇಳ್ರಿ.
ಲಕ್ಷ್ಮಣ್ ಭೀಮಪ್ಪ ಚಲವಾದಿ, ದಮನಿತ ಸೇನಾ ಜಿಲ್ಲಾ ಅಧ್ಯಕ್ಷರು.
ಬಾ ಬಾ ಬಾ.
ಬರ್ರಿ ಮತ್ತೆ.
ಈ ಕಡೆ ಸರ್. ಏ ಮಹೇಶ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ನೀನೇ.
ನಡ್ಕೊಂತೀಯಲ್ಲ ಎಲ್ಲಿ ಅವರು?
ಬರ ಬರ.
ಸಂಘಟನೆ.
Okay sir.
ದಮನಿತ ಸೇನಾ ಸಮಿತಿದು ಏನಿರುತ್ತೆ ಅಂದ್ರೆ, ಏನು ಇಷ್ಟು ಜನ ಪದಾಧಿಕಾರಿಗಳು ಆಯ್ಕೆ ಆಗಿದ್ದೀರಾ, ನೀವೆಲ್ಲರೂ ಅಷ್ಟೇನೆ, ಏನೇ ಕೆಲಸ ಮಾಡಲಿ, ಏನೇ ಹೋರಾಟ ಮಾಡಲಿ, ಕಾನೂನು ಚೌಕಟ್ಟು ವ್ಯಾಪ್ತಿಯಲ್ಲೇ ಇರಬೇಕು. ಆ ಥರ ಇದ್ರೆ ಮಾತ್ರ ದಮನಿತ ಸೇನಾ ಸಮಿತಿ ನಿಮಗೆ ಸಪೋರ್ಟ್ ಮಾಡುತ್ತೆ. ಯಾವುದೇ ಕಾರಣಕ್ಕೂ ಕಾನೂನು ಉಲ್ಲಂಘನೆ ಮಾಡುವಂತ ಯಾವುದೇ ರೀತಿ ಕೆಲಸ ಚಟುವಟಿಕೆಗಳನ್ನ ನೀವು ಮಾಡಬಾರ್ದು. ಇದು ಸಂಘಟನೆ ರೂಲ್ಸು. ಆಮೇಲೆ ಮೇನ್ ಶಿಸ್ತು ಅನ್ನೋದನ್ನ ಕಲೀರಿ. ಇಲ್ಲಿ ಇಷ್ಟು ಜನ ಕೂತಿದೀವಿ, ಇಲ್ಲಿ ಏನೋ ಮಾತಾಡ್ತಿದೀವಿ, ಇಲ್ಲೇನೋ ಚರ್ಚೆ ನಡೀತಾ ಇದೆ ಅಂದಾಗ ಇದ್ದೇ ಇರುತ್ತೆ, ಎಲ್ಲರಿಗೂ ಸಮಸ್ಯೆಗಳು ಇದ್ದೇ ಇರುತ್ತೆ. ಎದ್ದು ಆಚೆ ಓಡೋಗೋದು, ಮತ್ತಿನ್ನೇನೋ ಮಾಡೋದು, ಮಗ್ದೊಂದೇನೋ ಮಾಡೋದು, ಆ ರೀತಿ ಮಾಡಬಾರ್ದು. ಫಸ್ಟು ಮೊದಲು ನಾವು ಶಿಸ್ತು ಅನ್ನೋದನ್ನ ಮೈಗೂಡಿಸ್ಕೋಬೇಕು. ಯಾರೇ ಆಗ್ಲಿ, ದೊಡ್ಡವ್ರು ಇರ್ಬೋದು. ಆಮೇಲೆ ಇಲ್ಲಿ ಬಹಳಷ್ಟು ಜನ ಇಲ್ಲಿ ನಾನು ನೋಡ್ತಾ ಇದ್ದೀನಿ, ಅಯ್ಯೋ ನನಗೆ ಉಪಾಧ್ಯಕ್ಷ, ಮತ್ತಿನ್ನೊಂದು ನಾನು ತಾಲೂಕು ಅಧ್ಯಕ್ಷ, ಗ್ರಾಮದ ಅಧ್ಯಕ್ಷ, ಅದನ್ನ ಯಾವುದೇ ಕಾರಣಕ್ಕೂ ಅನ್ಕೋಬೇಡಿ. ನೀವೆಲ್ಲರೂ ಕೂಡ ಈಕ್ವಲ್ ಟು ರಾಜ್ಯಾಧ್ಯಕ್ಷರನ್ನೇ, ಅರ್ಥ ಆಯ್ತಾ? ನೀವೆಲ್ಲರೂ ಕೂಡ ಸಾರಿ, ರಾಜ್ಯಾಧ್ಯಕ್ಷರು ಅನ್ನೋದಕ್ಕಿಂತ ಅದಕ್ಕಿಂತ ಮೇಲ್ಪಟ್ಟಿದ್ದು ಸಂಸ್ಥಾಪಕ ಅಧ್ಯಕ್ಷರು, ಅಂದ್ರೆ ಸಂಘಟನೆಯ ಅಧ್ಯಕ್ಷರು ಇದ್ದಂಗೆ ನೀವು ಎಲ್ಲರೂ ಕೂಡ ಸಮಾನರೇ.
ಸರಿ ಸರಿ ಸಮಾನ. ಹೋರಾಟಗಾರರು.
ಇಲ್ಲಿ ನಾನ್ ಮೇಲೆ ನಾನ್ ಕೆಳಗೆ ಅನ್ನೋ ಮನೋಭಾವನೆ ಬೇಡ. ಎಲ್ಲರೂ ಅಷ್ಟೇನೆ. ಬಾಬಾ ಸಾಹೇಬ್ರ ಹೆಸರಿಗೆ ಕಳಂಕ ಬರುವಂತ ಕೆಲಸ ದಯವಿಟ್ಟು ಮಾಡಬೇಡಿ, ಅವ್ರಿಗೆ ಚ್ಯುತಿ ಬರುವಂತ ಕೆಲಸ ಮಾಡಬೇಡಿ. ಕಾನೂನು ಚೌಕಟ್ಟು ವ್ಯಾಪ್ತಿಲಿ ನಿಮ್ದು ಏನೇ ಕೆಲಸ ಇರಲಿ, ಏನೇ ಹೋರಾಟಗಳಿರ್ಲಿ, ನಾವು ನಿಮ್ಮ ಜೊತೆ ಇರ್ತೀವಿ, ನಾವು ನಿಮ್ಮ ಜೊತೆಗೆ ಬರ್ತೀವಿ. ಆ ಹೋರಾಟದಲ್ಲೂ ಕೂಡ ನಾವು ಪಾಲ್ಗೊಳ್ತೀವಿ. ಯಾರಿಗೆಲ್ಲಿ ಅನ್ಯಾಯ ಆಗುತ್ತೆ ಮೊದಲು ಧ್ವನಿ ಎತ್ತಿ. ನೀವಿಲ್ಲಿ ಒಂದು ಜೈ ಭೀಮ್ ಘೋಷಣೆ ಕೂಗೋದಕ್ಕೇನೆ ಬಹಳಷ್ಟು ಜನ ಎದುರುತ್ತಾ ಇದ್ದೀರಾ. ಎದುರೋದಕ್ಕಿನ್ನ ಅಂಜಿಕೆ ಐತೆ, ಫಸ್ಟ್ ಅದನ್ನ ತೆಗೆದ್ಬಿಡಿ, ಆ ಅಂಜಿಕೆ ಅನ್ನೋದನ್ನ ತೆಗೀರಿ. ಬೇರೆ ಸಂಘಟನೆಯಲ್ಲೆಲ್ಲ ಸಂಘಟನೆ ಪೋಸ್ಟಿಂಗ್ ಕೊಡ್ಬೇಕು ಅಂದ್ರೆ ಇವನೇನು ಇವರು ಅದಕ್ಕೆ ಆ ಪೋಸ್ಟಿಂಗ್ಗೆ ಅರ್ಹರ ಅಂತ ನೋಡ್ತಾರೆ. ಬಟ್ ನಾವ್ ಅದನ್ನ ಮಾಡ್ತಾ ಇಲ್ಲ. ಕಲ್ತಿರೋರ್ಗಿನ್ನ ಯಾರಾದ್ರೂ ಲೀಡ್ರು ಮಾಡ್ತಾರೆ, ಕಲಿದೇ ಇರೋರ್ಗು ಕೂಡ ಕಲ್ಸಿ ಲೀಡ್ರು ಮಾಡ್ಬೇಕು ಅನ್ನೋದು ನಮ್ ದಮನಿತ ಸೇನಾ ಸಮಿತಿಯ ಉದ್ದೇಶ. ಅದನ್ನ ತಲೆಯಲ್ಲಿ ಹಾಕೊಳ್ಳಿ, ಆಯ್ತಾ? ಇಷ್ಟೇ. ಎಲ್ರಿಗೂ ಜೈ ಭೀಮ್, ಧನ್ಯವಾದ.
ಗಾಡಿ ಹಿಂದೆ ಏನಾದ್ರು ಹಾಕ್ಬೇಕಾ?
ಸರ್.